ಅಲ್ಲ, ಕೇಂದ್ರ ಸರ್ಕಾರ ಮಾಡಿದ್ರು ಆಟೋಗಳ ಮಾಫಿಯಾಗೆ ಭಯ ಬಿದ್ದು ರೂಪರೇಷಿ ರೂಲ್ಸ್ ರೆಗ್ಯುಲೇಷನ್ಸ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಕಂಗ್ರ್ಯಾಚುಲೇಷನ್ಸು. ಏನಕ್ಕೆ ಅಂತಂದರೆ ನೀವು ಒಂದು ಹೋರಾಟ ಸ್ಟಾರ್ಟ್ ಮಾಡಿದ್ರಿ. ಸೊ ಅದೀಗ ಸಕ್ಸಸ್ಫುಲ್ ಆಗ್ತಿದೆ. ಯಾಕಂದರೆ ಲಾಸ್ಟ್ ಟೈಮ್ ನಾವು ಒಂದು ಇದೇ ವಿಡಿಯೋ ಮಾಡ್ಕೊಂಡು ಹೋಗಿದ್ವಿ. ಸೊ ಅನಧಿಕೃತವಾಗಿ ಆಟೋಗಳು ನಡೀತಾ ಇದ್ದಾವೆ ಅಂತ. ಸೊ ಅದನ್ನು ಈಗ ಒಂದೇ ನಂಬರ್ ಪ್ಲೇಟಲ್ಲಿ 8 ಆಟೋಗಳದ್ದು, ಸೊ ಅದನ್ನು ಆಚೆ ಇದು ಮಾಡಿದ್ರಿ. ಸೊ ಫಸ್ಟ್ ಪ್ರಶ್ನೆ ಸರ್, ನೀವು ಲಾಸ್ಟ್ ಹೇಳಿದ್ರಿ ವೈಟ್ ಬೋರ್ಡ್ ಬಗ್ಗೆ ಮಾಡ್ಬೋದು ಅಂತ, ವೈಟ್ ಬೋರ್ಡ್ ಯಾಕೆ ಮಾಡಬಾರ್ದು ಅಂತಲೂ ಪ್ರಶ್ನೆ ಮಾಡಿದ್ರಿ. ಸೊ ಈಗ ಅದೇ ಥರನೇ ಈಗ ಕೇಂದ್ರ ಸರ್ಕಾರದಿಂದ ಒಂದು ಅನುಮತಿ ಬಂದಿದೆ, ವೈಟ್ ಬೋರ್ಡಲ್ಲೂ ಬೈಕ್ ಟ್ಯಾಕ್ಸಿ ಮಾಡಬಹುದು ಅಂತ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಇಲ್ಲ, ಸಿ, ಈ ಆಟೋದವರು ಪರ್ಟಿಕ್ಯುಲರ್ ಆಗಿ ಅವ್ರ ಬಿಸ್ನೆಸ್ಗೆ ಏಟಾಗುತ್ತೆ ಅಂತ, ಅಥವಾ ಅವ್ರ ಬಿಸ್ನೆಸ್ಸೇ ಅವರೇ ಒಂದು ಬೆಂಗಳೂರನ್ನು ಆಡಳಿತ, ಈ ಟ್ರಾನ್ಸ್ಪೋರ್ಟಲ್ಲಿ ಅವರೇ ಆಡಳಿತ ಮಾಡಬೇಕನ್ನೋ ಒಂದು ದುರುದ್ದೇಶದಿಂದ ಬೈಕ್ ಟ್ಯಾಕ್ಸಿ ಬಗ್ಗೆ ಇಲ್ಲದ ಸಲ್ಲದ ಆರೋಪಗಳನ್ನು ಮಾಡ್ತದೆ. ಈಗ ನಮ್ಮ ದೇಶದಲ್ಲಿ ವೈಟ್ ಬೋರ್ಡ್ ಓಡಬಾರ್ದು, ಬೈಕ್ ಟ್ಯಾಕ್ಸಿ ಓಡಬಾರ್ದು ಅಂದರೆ 11 ಸ್ಟೇಟ್ಸಲ್ಲಿ ಇದಿದೆ, ಒಂದು ಬಾರ್ದು. ಎರಡನೇದಾಗಿ, ಸಿ, it's not only ಒಂದು ನಮ್ಮ ದೇಶದ ಸಂವಿಧಾನ ಬರೀ ಶ್ರೀಮಂತರಿಗೆ ಅಂತಲ್ಲ, ವೆಲ್ಫೇರ್ ಸ್ಟೇಟ್ ಕೂಡ ಹೌದು. ಯಾರೋ ಒಬ್ಬ ಬಡವನಿಗೆ 2 ರೂಪಾಯಿಗೆ ಅಥವಾ 5, I mean 5 KG ಅಕ್ಕಿ ನಾವು ಕೊಡ್ತೀವಿ ಅಂತಂದರೆ ಈಗ ಅದನ್ನು ಕೂಡ ಪ್ರಶ್ನೆ ಮಾಡಬೇಕಾಗತ್ತೆ. ಈ ದೇಶದಲ್ಲಿ ಸರ್ಕಾರ 5 ಕೆಜಿ ಅಕ್ಕಿ ಯಾಕೆ ಕೊಡಬೇಕಾಗತ್ತೆ ಅಂತ. ಯಾಕೆ ಕೊಡುತ್ತೆ ಅಂತಂದರೆ ಎಲ್ಲರಿಗೂ ಯಾರೂ ಕೂಡ ಹಸುವಿನಿಂದ ಸಾಯಬಾರ್ದು, ಆಮೇಲೆ ದುಡಿದು ತಿನ್ನುವಂಥ ಒಂದು ವ್ಯವಸ್ಥೆಗೆ ಈ ಸಂವಿಧಾನದಲ್ಲಿ ಒಂದು ಅವಕಾಶ ಇದೆ. ಸೊ ಈಗ ಆಟೋವರೆಗೂ ಎಲ್ಲೋ ಬೋರ್ಡು, ಟೂ ವೀಲರ್ ಅವ್ರಿಗೆ ಯಾಕೆ ಎಲ್ಲೋ ಬೋರ್ಡ್ ಹಾಕ್ಬಾರ್ದು ಅಂತ ಅವರ ಪ್ರಶ್ನೆ. ಓಕೆ, ಶ್ರೀಮಂತರೆಲ್ಲ ದುಡ್ಕೊಂಡು ತಿಂತಾರೆ, ಬಡವ್ರಿಗೆ ಉಚಿತ ಅಕ್ಕಿ ಕೊಡೋ ರೀತಿನಲ್ಲಿ ಈ ಟೂ ವೀಲರ್ಸ್ ಏನಿದೆ, ಮೇಜರ್ ಆಗಿ ಬೈಕ್ ಟ್ಯಾಕ್ಸಿನ ಓಡಿಸ್ತಾ ಇರೋದು ಯಾರು ಅಂತಂದ್ರೆ ಮೇಜರ್ ಆಗಿ ತಮ್ಮ ಲೈಫ್ಗೆ ಸಪೋರ್ಟಿವ್ ಆಗಿರುವಂಥ ವ್ಯಕ್ತಿಗಳು ಈ ಒಂದು ಟೂ ವೀಲರ್ ಗಾಡಿಗಳನ್ನ ಓಡಿಸ್ತಾ ಇರೋದು. ಜೊತೆನಲ್ಲಿ ಲೈಕ್ ಫಾರ್ ಎಕ್ಸಾಂಪಲ್ ವಿದ್ಯಾರ್ಥಿಗಳು ಫೀಸ್ ಕಟ್ಟಕ್ಕಾಗಲ್ಲ, ಊರ್ ಕಡೆಯಿಂದ ಬಂದಿರ್ತಾನೆ, ಗಂಗಾವತಿಯಿಂದ ಬಂದಿರ್ತಾನೆ, ಇಲ್ಲಿ ಕೂತಿರ್ತಾನೆ, ಅಲ್ಲಿ ಬಾಡಿಗೆ, ಬೈಕದು EMI, ಅವನೇನೋ IAS IPS ಆಗಬೇಕು ಅಂತ ಅವನೇ ಸಾಯಂಕಾಲ ಟ್ಯೂಷನ್ಗೆ ಹೋಯ್ತಾನೆ. ಸೊ ಇದನ್ನೆಲ್ಲ ಮಾಡುವಂಥ ಹುಡುಗರು ಇವತ್ತಿನ ಯುವ ಜನತೆ ಬೈಕ್ ಟ್ಯಾಕ್ಸಿ, ಮಧ್ಯಾಹ್ನವರೆಗೂ ಕಾಲೇಜ್ಗೆ ಹೋಗೋದು, ಮಧ್ಯಾಹ್ನ ಆದಮೇಲೆ ಬೈಕ್ ಟ್ಯಾಕ್ಸಿ ಓಡಿಸೋದು, ರಾತ್ರಿ ಹೊತ್ತು ಕೋಚಿಂಗ್ ಹೋಗೋದು. ಆಮೇಲೆ ಎಷ್ಟೋ ಜನ ಹೆಣ್ಮಕ್ಳು ಪಾರ್ಟ್ ಟೈಮ್ ಜಾಬ್ ಆಗಿ ಮಾಡ್ತಾ ಇದ್ದಾರೆ. They are self ಎಂಪ್ಲಾಯ್ಮೆಂಟನ್ನು ಅವರೇ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಅಂದರೆ ನಿಮ್ಮ ಸರ್ಕಾರದ ಮೇಲೆ ಅದು ಭಾರ ಇಲ್ಲ. ಆಮೇಲೆ ಅವ್ರು ಯಾರು ಕೂಡ ಏನೋ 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 ಮಲ್ಲೇಶ್ವರಮಿಂದ ನೀನು ಮಾರತಹಳ್ಳಿಗೆ ಹೋಗ್ಲಿಕ್ಕೆ 500 ರೂಪಾಯಿ ಕೊಡು, 400 ರೂಪಾಯಿ ಕೊಡು, ಯಾರು ಆ ಥರ ಮಾಡಲ್ಲ. They following rules. ಪಿಲಿಯನ್ಸ್ಗೆ ಏನೋ ಏನೋ ಹೆಲ್ಮೆಟನ್ನು ಕೊಡ್ತಾರೆ, ಆಮೇಲೆ ಸೇಫ್ಟಿ ತಗೊಂಡು ಹೋಗ್ತಾರೆ. ಎಲ್ಲೂ ಕೂಡ ಸೆಕ್ಷುವಲ್ ಹರಾಸ್ಮೆಂಟೇ ಆಗಿರ್ಬೋದು ಅಥವಾ ಬೈಕ್ ಟ್ಯಾಕ್ಸಿ ರೂಪದಲ್ಲಿ ಅನ್ವಾಂಟೆಡ್ ಆಕ್ಟಿವಿಟೀಸೇ ಆಗಿರ್ಬೋದು, ಇದುವರೆಗೂ ಕಂಡು ಬಂದಿಲ್ಲ. ಬಂದರೆ ಅದಕ್ಕೆ ರೆಗ್ಯುಲೇಟ್ ಮಾಡೋಕ್ಕೆ ಪೊಲೀಸವರು ಇದ್ದಾರೆ, ಕ್ರಮ ತಗೊಳ್ತಾರೆ ಇಂಡಿವಿಜುವಲ್ ಕೇಸಸ್ ಮೇಲೆ. ಬಟ್ ಇದನ್ನ ಮಾಡಲೇಬಾರ್ದು ಅನ್ನೋ ದುರುದ್ದೇಶದಿಂದ ಇವರೊಂದಷ್ಟು ಸಂಘಗಳನ್ನ ಕಟ್ಕೊಂಡು ಈ ಸಂಘದ ಲೀಡರ್ಗಳು, ಆಮೇಲೆ ಇವ್ರದ್ದು ಆಟೋ ಅವರು ಪಾಪ ಜೀವನ ಮಾಡ್ಕೊಂಡು ಹೋಗ್ಲಿ, ಆಟೋಗಳವ್ರ ಬಗ್ಗೆ ನಮಗೆ ಗೌರವ ಇದೆ, ಆ ವೃತ್ತಿ ಬಗ್ಗೆ ಗೌರವ ಇದೆ. ಬಟ್ ಆ ದುರಂಕಾರ ಇದೆಯಲ್ಲ, ಆ ವೃತ್ತಿ ಅನ್ನೋ ಹೆಸರಲ್ಲಿ ದುರಾಂಕಾರ, ಆಮೇಲೆ ಕರ್ನಾಟಕ ಫ್ಲಾಗ್ ಹಾಕೊಳ್ಳೋದು, ಮೀಟರ್ ಆಗದಿರೋದು, ಯೂನಿಫಾರ್ಮ್ ಆಗದಿರೋದು, ಕೆಟ್ಟ ಭಾಷೆಗಳನ್ನ ಕರ್ನಾಟಕದಲ್ಲಿ ಕನ್ನಡ ಅನ್ನೋದು ಕಂಪಿನ ಭಾಷೆ, ಕಸ್ತೂರಿ ಭಾಷೆ ಅಂತ ಹೇಳ್ತಾರೆ. ಇವ್ರ ಬಾಯಲ್ಲಿ ಬರ್ದೆ ಗುಬಾಲ್ಡು, ಲೋಫರು, ಅಮ್ಮ, ಅಕ್ಕ, ಈ ಭಾಷೆಗಳನ್ನ ಇವರು ವ್ಯವಹಾರಕ್ಕೆ ಬಳಸ್ತಾರೆ. ಕರ್ನಾಟಕದ ಫ್ಲಾಗ್ ಅನ್ನ ಕನ್ನಡಿಗ ಅಂತ ಹೆಸರು ಹೇಳ್ಕೊಂಡು ಬೇರೆ ಕಡೆಯಿಂದ ಬಂದಿರುವಂತ ಅತಿಥಿಗಳ ಮೇಲೆ ಬಲಾತ್ಕಾರವಾಗಿ ಹಣ ಲೂಟಿ ಮಾಡೋಕ್ಕೋಸ್ಕರ ಬಳಸೋದಿದೆಯಲ್ಲ, ಅದರ ವಿರುದ್ಧವಾಗಿ ನಮ್ಮ ಧ್ವನಿ ಇದೆ. ಆಮೇಲೆ ಈ ಬೈಕ್ ಟ್ಯಾಕ್ಸಿ ಬೇಡ ಅಂತ ಹೇಳಕ್ಕೆ ಇವ್ರು ಯಾರು? ನೀವೇ ನೆಟ್ಟಿಗೆ ಮೀಟರ್ ಹಾಕಲ್ಲ, ನೀವೇ ಕರ್ದ ಕಡೆ ಬರಲ್ಲ, ನೀವೇ ಲೂಟಿಕೋರರು. ಎಲ್ಲರೂ ಅಲ್ಲ, ಆವರೇಜ್ 80% ಎಲ್ಲ, 80 ಅಲ್ಲ 90% ಲೂಟಿಕೋರರೇ ಇರೋದು.
ಹೌದು.
ಯಾಕೆ ಈ ಕಾನೂನು ಫಾಲೋ ಮಾಡೋಕ್ಕೆ ಏನು ಸಮಸ್ಯೆ? ಅವ್ನು ಯಾರೋ ಹಾಕಿದ್ದ, ಸರ್ ಮೀಸೆ ಬಿಡಿಸ್ಕೊಂಬಿಡ್ತೀನಿ ಜಗ್ಗ, ಅದು ಜಗದೀಶ್ ಅಲ್ಲ ಜಗ್ಗ, ಏನೋ ಇವ್ರ ಮನೆ ಬಾತ್ರೂಮ್ ತೊಳೆಯೋ ಅಂತಾರ ಜಗ್ಗ ಅಂತ. ಆಯ್ತು ಮಗ್ಗ, ನೀವು ಮೀಸೆ ಬಡಿಸ್ತೀನಿ ಪ್ರೂವ್ ಮಾಡ್ದಂತ, ನಾನು ಪ್ರೂವ್ ಮಾಡೋಂಥ ಅವಶ್ಯಕತೆ ಇಲ್ಲ. RTO ಮತ್ತು ಟ್ರಾಫಿಕ್ ಅವ್ರು ಹಾಕೊಂಡು ರುಬ್ಕೊಂಡು ನಿಮಗೆ ರುಬ್ಬಿರೋದಕ್ಕೆ, ಸೀಸ್ ಮಾಡಿರೋದಕ್ಕೆ, ಕೇಸುಗಳು ಹಾಕಿರೋದಕ್ಕೆ ಭಯ ಬಿದ್ದು ಡಗ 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 ಅಂತ ನಡ್ಕೊಂಡು RTOಗಳ ಮುಂದೆ ಸಾವಿರಾರು ಆಟೋಗಳು. ಯಾವ್ದಪ್ಪ ಅಕ್ರಮ ಇದು? ನಾನು ಪ್ರೂವ್ ಮಾಡ್ಬೇಕಾ? ಸ್ವತಃ RTO prove ಮಾಡಿದೆ, you are running a mafia. ಸರ್ಕಾರಕ್ಕೆ ಮೂರ್ನಾಮ ಹಾಕಿ ಇನ್ಶೂರೆನ್ಸ್ ಕಟ್ಟಲ್ಲ, ಇನ್ಶೂರೆನ್ಸ್ ಮಾಡಲ್ಲ, ಫಿಟ್ನೆಸ್ ಇಲ್ಲ, ಗಾಡಿನಲ್ಲಿ ಪರ್ಮಿಟ್ ಇಲ್ಲ, DL ಇಲ್ಲ, LMV ಎಲ್ಲ, ಬ್ಯಾಡ್ಜ್ ಕೂಡ ಇಲ್ಲ. ಒಂದು ವರ್ಷಕ್ಕೆ ಮುಂಚೆ ಬ್ಯಾಡ್ಜ್ಗಳಿದ್ದು, ಬ್ಯಾಡ್ಜ್ ಕೂಡ ತೆಗೆದಾಕವ್ರ. ಏನಕ್ಕೇನೆ ನಿಮ್ಮ ಕಾಟಕ್ಕೆ ಈಗ ಬ್ಯಾಡ್ಜ್ ಮಾಡಿಸ್ತೀವಿ, ಬ್ಯಾಡ್ಜ್ ಹಾಕ್ಬೇಕು ಇವ್ರಿಗೆ. ಯಾಕಂದ್ರೆ ಈ ಪ್ರೊಫೆಷನಲ್ Auto ಡ್ರೈವರ್ ಅಂತಾನೆ ಇರಬೇಕು.
ಹೌದು.
ಅಲ್ಲೆಲ್ಲ ಸ್ಕೂಲ್ ಬಸ್ ಓಡಿಸೋದು, ಪಾರ್ಟ್ ಟೈಮ್ ಬಂದು ಇದನ್ನು ಓಡಿಸೋದು, ಇದನ್ನು ಓಡಿಸೋದು, ಅಲ್ಲೆಲ್ಲ ಹೋಗಿ ಬೇರೆ ಏನೋ ಮಾಡೋದು. So we want a professional auto ಡ್ರೈವರ್ಗಳಿಗೆ ಬ್ಯಾಡ್ಜ್ಗಳನ್ನ introduce ಮಾಡಬೇಕು. ಆಮೇಲೆ ಹೆಲ್ಪ್ ಲೈನ್ಗಳನ್ನ ಹಾಕಬೇಕು. ಆಮೇಲೆ ಇವ್ರದ್ದು ಡಾಕ್ಯುಮೆಂಟ್ಸ್ ಡಿಸ್ಪ್ಲೇ ಬೋರ್ಡ್ಗಳಲ್ಲಿ ಡಿಸ್ಪ್ಲೇಗಳನ್ನ ಹಾಕಬೇಕು, ಪ್ಯಾನಿಕ್ ಬಟನ್ ಹಾಕಬೇಕು. ಎನ್ಫೋರ್ಸ್ಮೆಂಟು ತುಂಬ, ಎಸ್ಪೆಷಲಿ ಮೆಜೆಸ್ಟಿಕ್ಕು, KR Puram railway ಸ್ಟೇಷನ್ಗಳಲ್ಲಿ, ಮೆಜೆಸ್ಟಿಕ್ಗಳಲ್ಲಿ, ದಂಡಗಳಲ್ಲಿ, ಮತ್ತು ಟ್ರಾಫಿಕ್ ಪೊಲೀಸರು, ಕ್ರೈಮ್ ಪೊಲೀಸರು ಎನ್ಫೋರ್ಸ್ಮೆಂಟ್ ಆಗಬೇಕು. ಎವ್ರಿ 2 ಮಿನಿಟ್ಸ್ ಪಿಂಕ್ ಹೊಯ್ಸಳ ಇದೆ ಅಂತ ಹೇಳ್ತಾರೆ, ನನಗಂತೂ ಕಾಣಿಸಲ್ಲ. ಎವ್ರಿ 200 100 ಮೀಟರ್ಸ್ ಹೊಯ್ಸಳ ಇದೆ ಅಂತಾರೆ. ಹೊಯ್ಸಳಗಳು ಯಾಕೆ ಎನ್ಫೋರ್ಸ್ಮೆಂಟ್ ಮಾಡ್ತಾ ಇಲ್ಲ? ಯಾರೋ ಒಬ್ಬ Auto ಡ್ರೈವರು ಧಮಕಿ ಹಾಕಿದ್ರೆ ಬರಲ್ಲ ಅಂತಂದ್ರೆ ಅವನ ನಂಬರ್ ಪ್ಲೇಟನ್ನು ಅವರು ಯಾಕೆ ತಗೊಂಡು ಅವನ ಮೇಲೆ ಎನ್ಫೋರ್ಸ್ಮೆಂಟ್ ಮಾಡೋಕ್ಕೆ ಎನ್ಫೋರ್ಸ್ಮೆಂಟ್ ಏಜೆನ್ಸಿಗಳು ಯಾಕೆ ಮಾಡ್ತಾರ? ಒಂದು ಪ್ರಶ್ನೆ. ಎರಡನೇದಾಗಿ, ಕೇಂದ್ರ ಸರ್ಕಾರ ಕಳೆದ 15 ದಿವಸ 20 ದಿವಸದಿಂದ ಈ Auto ಅವರ ಹುಚ್ಚಾಟ, ಜನರ ಜೊತೆ ಆಡ್ತಾ ಇದ್ದಂಥ ಚೆಲ್ಲಾಟ ಎಲ್ಲ ನೋಡಿ they have told S, ಏನೋ ಬೈಕ್ ಟ್ಯಾಕ್ಸಿಗಳನ್ನು ಓಡಿಸ್ಬೋದು, ರಾಜ್ಯ ಸರ್ಕಾರ ಅದಕ್ಕೆ ಬೇಕಾದಂಥ ರೂಪರೇಷೆಗಳನ್ನು, ಸೇಫ್ಟಿ ಆರ್ಡರ್ಸನ್ನು ಮಾಡಿ ಬಿಡ್ಬೋದು, ವೈಟ್ ಬೋರ್ಡನ್ನು ಬಳಸ್ಬೋದು ಅಂತ ಆದೇಶ ಮಾಡಿದೆ. ನಮ್ಮ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಆ ರೀತಿ ಯಾವುದೇ ಪ್ರಪೋಸಲ್ ಇಲ್ಲ ಅಂತ ಹೇಳಿದ್ದಾರೆ. ಸೊ ಒಂದು ಕೆಲಸ ಮಾಡಿ, ಬೈಕ್ ಟ್ಯಾಕ್ಸಿ ಓಡ್ತಾ ಇದ್ದಾರಲ್ಲ, ಸಚಿವ ರಾಮಲಿಂಗಾರೆಡ್ಡಿ ಮನೆ ಹತ್ರ ನಾನು ಬರ್ತೀನಿ, ಬೇಕಾದ್ರೆ ಹೋಗಿ ಅಲ್ಲಿ ಉದ್ಯೋಗ ಕಿತ್ಕೊಂಡ್ರೆ ಅಲ್ಲ, ಕೇಂದ್ರ ಸರ್ಕಾರ ಮಾಡಿದ್ರು ಆಟೋಗಳ ಮಾಫಿಯಾಗೆ ಭಯ ಬಿದ್ದು ರೂಪರೇಷಿ ರೂಲ್ಸ್ ರೆಗ್ಯುಲೇಷನ್ಸ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಒಂದ್ ದಿವಸ ಎಲ್ಲರೂ ಪ್ಲಾನ್ ಮಾಡ್ಕೊಳ್ಳಿ, ರಾಮಲಿಂಗಾರೆಡ್ಡಿ ಮನೆ ಮುಂದೆ ಹೋಗಿ ಕೂತ್ಕೊಂಡ್ಬಿಡೋಣ, ಇನ್ನೇನು ಮಾಡೋಕ್ಕಾಗಲ್ಲ. ಯಾಕೆ ಅಂತಂದ್ರೆ ಅದನ್ನೇ ಹೇಳ್ತಾರಲ್ಲ, ಪೂಜಾರಿ ವರ ಕೊಟ್ಟರು ಈ Auto ಮಾಫಿಯಾ ಭಯದಿಂದ ರಾಮಲಿಂಗಾರೆಡ್ಡಿ ಏನೋ ಸರ್ಕಾರ ಈ ಬೈಕ್ ಟ್ಯಾಕ್ಸಿಗಳಿಗೆ ಅಲೋ ಮಾಡಿದ್ರ ಎಲ್ಲೋ ಒಂದ್ ಕಡೆ ಮಾಫಿಯಾಗಳಿಗೆ ಸಪೋರ್ಟ್ ಮಾಡ್ತಾ ಇದೆ ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ Auto ಮಾಫಿಯಾಗಳಿಗೆ ಸಪೋರ್ಟ್ ಮಾಡ್ತಾ ಇದೆ, Auto ಮಾಫಿಯಾಗಳಿಗೆ ಭಯ ಬೀಳ್ತಾ ಇದೆ. ರಾಮಲಿಂಗಾರೆಡ್ಡಿ ಅವ್ರಿಗೆ ಈ ಆಟೋದವ್ರಿಗೆ ಏನೋ ಲಿಂಕ್ ಇದೆ ಅಂತ ನನಗನ್ನಿಸ್ತಾ ಇದೆ. ಹಾಗಾಗಿನೇ ಇವತ್ತು ಕೂಡ ಕೇಂದ್ರ ಸರ್ಕಾರ ಟೂ ವೀಲರ್ಸ್ನ ಏನೋ ಅಲೋ ಮಾಡಿದ್ರೆ, ಇವರು ಅದನ್ನ ಅಲೋ ಮಾಡಿದ್ರೆ they are holding it back ಅಂತ ಅನಿಸ್ತಾ ಇದೆ ಸರ್.
ಸರ್, ಇವರು ಇಷ್ಟು ದಿವಸ ಹೇಳ್ತಿದ್ರು ವೈಟ್ ಬೋರ್ಡಲ್ಲಿ ಯಾವುದೇ ರೀತಿ ಕಮರ್ಷಿಯಲ್ ಪರ್ಪಸ್ ಮಾಡಲೇಬಾರ್ದು ಅಂತ ಹೇಳ್ತಾ ಇದ್ರು. ಆದರೆ ಈಗ ಕೇಂದ್ರ ಸರ್ಕಾರ ಒಂದು ಆದೇಶ ತಂದ ಮೇಲೆ ಇವ್ರು ಯಾಕೆ ಇದನ್ನ ಮುಂದೆ ತರಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ ಅಂತ ಸರ್
ಇಲ್ಲ, ಮೋಸ್ಟ್ಲಿ ನನಗೆ ನಾನು ಅಲ್ಲ, ಒಂದು ಸರ್ವೆ ಪ್ರಕಾರ ನಮ್ಗೆ ಗೊತ್ತಾಗಿದ್ದೇನೋ ಅಂತಂದ್ರೆ 1,67,000 Auto ಇದೆ, ಒಂದಷ್ಟು ಸಂಘಗಳು ಮಾಡ್ಕೊಂಡಿದ್ದಾರೆ, ಒಂದಷ್ಟು ಸ್ಟೇಟುಗಳಿದ್ದಾರೆ ಅದಕ್ಕೆ ಫಂಡಿಂಗ್ ಮಾಡೋಂಥವ್ರು. ಆಮೇಲೆ ಇನ್ನೊಂದು ಸರ್ವೆ ಪ್ರಕಾರ ಇವ್ರದ್ದೇನು ಅಂತಂದ್ರೆ ಬರೀ 1,67,000 ಆಟೋಗಳು ಓಡಾಡ್ತಾ ಇಲ್ಲ. ಆಮೇಲೆ ಓಡಾಡ್ತಾರೆ ಆಟೋಗಳೆಲ್ಲ ಮೋಸ್ಟ್ ಆಫ್ ದೆಮ್ ಆರ್ ಯಾರು ಮೀಟರ್ ಹಾಕಲ್ಲ, ಯೂನಿಫಾರ್ಮ್ ಹಾಕಲ್ಲ. ಈ 20 ನಾನು ನಮ್ಮ ಒಂದು ಸರ್ವೆ ಪ್ರಕಾರ ನಮಗೆ ಹೇಳಿರೋ ಮಾಹಿತಿ ಪ್ರಕಾರ 20 ಲಕ್ಷ ಆಟೋಗಳಿದೆ ಅಂತ, 500 ರೂಪಾಯಿ ಪ್ರತಿ ಆಟೋಗೂ ಹಫ್ತಾ ಹೋಗುತ್ತೆ ಅಂತ ಮಾಹಿತಿ ಇದೆ. ಈ ಹಫ್ತಾ 500 ರೂಪಾಯಿ ಹಫ್ತಾ ಇಂಟು 20 ಲಕ್ಷ ನೀವು ಲೆಕ್ಕ ಹಾಕೊಂಡ್ರೆ 100 ಕೋಟಿ ಆಗುತ್ತೆ. ಸೊ ನಮಗಿರೋ ಮಾಹಿತಿ ಪ್ರಕಾರ ಭ್ರಷ್ಟ ಟ್ರಾಫಿಕ್ ಡಿಪಾರ್ಟ್ಮೆಂಟು, ಭ್ರಷ್ಟ RTಗಳವರು ಇದನ್ನು ವಸೂಲಿ ಮಾಡಿಕೊಂಡು ಇವರನ್ನ ಮೆರೆಯಕ್ ಬಿಟ್ಟು, ವಸೂಲಿ ಮಾಡಕ್ ಬಿಟ್ಟು, ಜನರ ಹತ್ರ ಕಿತ್ತು ತಿನ್ನಕ್ ಬಿಟ್ಟು ಮೀಟರ್ ಹಾಕ್ದಿರ ಅಲೋ ಮಾಡಿದ್ದಾರೆ ಅಂತ ಒಂದು ಮಾಹಿತಿ ಇತ್ತು. ಈಗ ಅದು ಒಂದು ಮಟ್ಟದಲ್ಲಿ ಕಂಟ್ರೋಲ್ಗೆ ಬರ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ಈ 100 ಕೋಟಿ ಪ್ರತಿ ತಿಂಗಳು ಹೋಯ್ತಾ ಇತ್ತಲ್ಲ, ಅದಕ್ಕೆ ಕಲ್ಲು ಹಾಕಿದ್ದೀನಿ ಅಂತ ನಾನು ಅನ್ನಿಸ್ತಾ ಇದೆ. ಸೊ ಅದು ಕಲ್ಲು ಹಾಕಿದೆ, ನಿಂತೋಗಿದೆ. ಸೊ ಹಂಗಾಗಿ ಮೋಸ್ಟ್ಲಿ ಅವ್ರು ಅನ್ಕೊಂಡಿದ್ದಾರೆ ಜಗದೀಶ್ ಒಂದ್ 2 ದಿವಸ ಮಾತಾಡ್ತಾನೆ ಅಂತ. ಹೆಚ್ಚು ಕಮ್ಮಿ 20 ದಿವಸದಿಂದ ಮಾತಾಡ್ತಾ ಇದ್ದೀವಿ, ಅವ್ರ ಕೈಯಲ್ಲಿ ಕೆಲಸ ಮಾಡಿಸ್ತಾನೆ ಇದ್ದೀವಿ. ಸ್ವತಃ ರಾಮಲಿಂಗಾರೆಡ್ಡಿ ಅವರೇ ಮೀಟರ್ ಹಾಕಿಲ್ಲ ಅಂತಂದ್ರೆ ಪರ್ಮಿಟ್ ಕ್ಯಾನ್ಸಲ್ ಮಾಡಿ ಅಂತ ಅಫಿಷಿಯಲ್ ಆದೇಶನೇ ಮಾಡಿದ್ದಾರೆ.
ಕೊಟ್ಟಿದ್ದಾರೆ.
We thank for it. But ಆದೇಶ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಎನ್ಫೋರ್ಸ್ಮೆಂಟ್ ಆಗಬೇಕು.
ಕರೆಕ್ಟ್.
20 ಲಕ್ಷ ಆಟೋದಲ್ಲಿ ನೀವು 250 Auto ಸೀಸ್ ಮಾಡಿದ್ರೆ ಒಂದು ಅವ್ರಿಗೇನು ಅಲ್ಲಿ ಅದೇ ರೆಕ್ಕೆ ಮೇಲೆ ನೀರು ಹಾಕ್ದಂಗೆ ಅವರೇ ಹೇಳ್ಕೊಂಡು ಓಡಾಡ್ತಾರೆ. ಒಂದ್ 2 ದಿವಸ ಅಷ್ಟೇ, ಆಮೇಲೆ ಅವ್ರು ನಿಂತು ಹೋಗುತ್ತೆ ಅಂತ ಆಟೋದವರೇ ಹೇಳ್ಕೊಂಡು ಗ್ರೂಪ್ಗಳೇ ಅಂದ್ರೆ ಇಷ್ಟು ದಿನ ಇವರು ಅನಧಿಕೃತ ಆಟೋಗಳನ್ನ ಓಡ್ತಾ ಇದ್ದಾರೆ. ಅದಕ್ಕೆ RTOಗಳ ಮುಂದೆ ಪರ್ಮಿಟ್ ರಿನ್ಯೂವಲ್ಗಳಿಗೆ, FC ರಿನ್ಯೂವಲ್ಗಳಿಗೆ ನಿಂತ್ಕೊಂಡಿರೋದೇ ಒಂದು ದೊಡ್ಡ ಎವಿಡೆನ್ಸ್ ಇದೆ. ಇವರು ಅಕ್ರಮ ಮಾಡ್ತಾ ಇದ್ದಿದ್ದನ್ನ ಇವರೇ ಪ್ರೂವ್ ಮಾಡ್ಕೊಂಡಿದ್ದಾರೆ. ಇಂಥ ಅಕ್ರಮ ಆಟೋಗಳಿಗೆ ಸಾರಿಗೆ ಸಚಿವರೇ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರನೇ ಆಗಿರ್ಬೋದು, ಜೊತೆ ನಿಂತ್ಕೊಳ್ಬಾರ್ದು, ಇವ್ರನ್ನ ಮಟ್ಟ ಹಾಕಬೇಕು. ಒಳ್ಳೆ ಆಟೋವ್ರನ್ನ ಬಿಟ್ಟು ಈ ಅಕ್ರಮ ಆಟೋಗಳನ್ನ ಮಟ್ಟ ಹಾಕಬೇಕು. ಆಮೇಲೆ who are auto drivers? Auto drivers ಯಾರು ಹೇಳಕ್ಕೆ? ಸರ್ಕಾರ ಇದೆ, ಡಿಪಾರ್ಟ್ಮೆಂಟ್ ಇದೆ, ಏಜೆನ್ಸೀಸ್ ಇದೆ, ನಾವು ವೋಟ್ ಮಾಡಿದಂಥ ಸರ್ಕಾರ ಇದೆ. Who are they? ಇವರೇ ಮಾಡ್ತಾರೋದು ಅಕ್ರಮ, ಇವರೇ ಮೀಟರ್ ಹಾಕಲ್ಲ, ಇವನೇ ಯೂನಿಫಾರ್ಮ್ ಹಾಕಲ್ಲ. ಆ ಮೆಜೆಸ್ಟಿಕಲ್ಲೆಲ್ಲೋ ರಾತ್ರಿ ಹೊತ್ತು ಹೆಣ್ಮಕ್ಳನ್ನ ಮಾಡ್ಕೊಂಡು ಕಳ್ತನಗಳು ಕೂಡ ದರೋಡೆ ಮಾಡ್ತಾರಂದು ಕೂಡ ನಾನೇ ಲೈವಲ್ಲಿ ಹೇಳಿದ್ದೀನಿ, ಆ ಮಟ್ಟಕ್ಕೆ ಇವರ ಅಕ್ರಮಗಳಿದೆ. ಸೊ ನಮ್ಮ ಪ್ರಶ್ನೆ ನಾವು who are they? Auto ಡ್ರೈವರ್ಗೂ two wheeler ಟ್ಯಾಕ್ಸಿಗೂ ಸಂಬಂಧ ಏನು? ನೀವು ಯಾವನ್ ಹಿಡಿಯೋಕ್ಕೆ? ನೀನು ಯಾರು ಸೋಮಶೇಖರ್ ಹಿಡಿಯೋಕ್ಕೆ? ನೀನೇನು ಟ್ರಾಫಿಕ್ ಪೊಲೀಸಾ ಅಥವಾ ಟ್ರಾಫಿಕಲ್ಲಿ ನಿಂಗೆ ಅಪಾಯಿಂಟ್ಮೆಂಟ್ ಕೊಟ್ಟವ್ರಾ? ನಿನಗೆ ಒಬ್ಬ ನಾಗರಿಕನಾಗಿ ನೀನು ಸಂಘ ಆಗಲಿ, ಸಂಘ ಆದರೆ ಸಂಘಕ್ಕೆ ಲಿಮಿಟ್ ಆಗಿರಬೇಕು. ನಿಮ್ಮ Auto ವೆಲ್ಫೇರ್ಗೆ ಬೇರೆಯವ್ರ ಅನ್ನ ಕಿತ್ಕೊಳಕ್ಕೆ ನೀನು ಯಾವನೋ? ಬೇರೆ ಗಾಡಿ ಮುಟ್ಟಕ್ಕೆ ನೀನು ಯಾವನೋ? ಈಗ ನಾನೇನೋ ಬಂದು ನಿಮ್ಮ ಆಟೋಗಳನ್ನ ಹಿಡಿದ್ನ ಕಳಿಸ್ದೆ, ಸಂಬಳ ಕೊಟ್ಟಿದ್ದೀವಿ, ಏನೋ ಟ್ರಾಫಿಕ್ ಅವ್ರಿಗೆ RT ಅವ್ರಿಗೆ ಸಂಬಳ ಕೊಟ್ಟಿದ್ದೀವಿ, ಅವ್ರಿಗೆ ನಾವು ಬಿಟ್ಟಿದ್ದೀವಿ, ಅವ್ರು ನೋಡ್ಕೊಂತಾರೆ.
ಟ್ಯಾಕ್ಸ್
ನಾನು ಅಷ್ಟೇ, ನೆನ್ನೆ ಕಾನೂನ ಕೈ ತಗೊಳಂಗಿಲ್ಲ. ನಾನು ಕಂಪ್ಲೇಂಟ್ ಬರೀಬೋದು, ಧ್ವನಿ ಮಾಡ್ಬೋದು, ಬಟ್ ಟ್ರಾಫಿಕ್ ಅವ್ರ ಕೆಲಸ ಟ್ರಾಫಿಕ್ ಅವರೇ ಮಾಡ್ಬೇಕು, RT ಅವ್ರ ಕೆಲಸ RT ಅವರೇ ಮಾಡ್ಬೇಕಾದ್ರಿಂದ. ಆಮೇಲೆ ಇಷ್ಟಕ್ಕೂ who are ಈ ಟೂ ವೀಲರ್ ಟ್ಯಾಕ್ಸಿಗೆ ಬಿಡಬಾರ್ದು ಅನ್ನೋಕ್ಕೆ ಆಟೋದವ್ರು ಯಾರು? ಹಂಗಾರೆ ನೀವು ಮಾಫಿಯಾ ನಡೆಸ್ತಾರ ನಿಜ ಅಲ್ಲಿಗೆ?
ಎದುರ್ಕೊಂತ.
ಅಷ್ಟು ದೊಡ್ಡ ಮಾಫಿಯಾನ ನಡೆಸ್ತಾ ಇದ್ದೀರಂತ ನೀವಾಗ ನೀವೇ ಹೇಳ್ಕೊಂತ ಇದ್ದೀರ. ಅಕ್ರಮ ಆಟೋಗಳು ಏನೋ ಆಟೋಗಳಿದ್ದು ಬಿಟ್ರೆ ಮೀಸೆ ಬೋಡ್ಸ್ಕೊಂತೀನಿ ಅಂತ. ಯಾವ ಸಲೂನ್ ಬರ್ತೀಯಲ್ಲ ಚೇತನ, ಅವ್ರನ್ನೆಲ್ಲ ಕರ್ಕೊಂಬ, ನನ್ನ ಕಡೆಯಿಂದ ದುಡ್ಡು ಮೀಸೆ ಬೋಡ್ಸ್ಕೊಬೇಕು ನೀವು ಇವಾಗ. ಏನ್ ಬಾಳ್ತೀರೋ? ಏನಕ್ಕೆ ವಿದ್ಯೆ ಯಾಕೆ ಬೇಕು ಅಂತಂದ್ರೆ ಮನುಷ್ಯನಿಗೆ ಇದಕ್ಕೋಸ್ಕರ ವಿದ್ಯೆ ಬೇಕು ಅನ್ನೋದು. ಕಾಲೇಜಲ್ಲಿ ಓದಿಲ್ಲ, ಸ್ಕೂಲಲ್ಲಿ ಓದಿಲ್ಲ, ಲಾಸ್ಟ್ ಬೆಂಚು ಫೇಲ್ ಆಗಿದ್ದು, ಬಂದಿಲ್ಲಿ ಲೈಸೆನ್ಸ್ ತಗೊಂಡಿದ್ದು, ಇಲ್ಲಿ ದಾಂಡ್ಲೆ ಮಾಡಿಸೋದು. ಬೆಂಗಳೂರು ಯಾರಪ್ಪಂದಪ್ಪ? 500 ವರ್ಷಗಳ ಹಿಂದ್ಗಡೆ ಕೆಂಪೇಗೌಡರು ಬಿಟ್ಟೋಗಾರೆ, ನಮ್ಮ ವಂಶದ್ದು, ನಾವು ನಮ್ದು ಅಂತ ಹೇಳಲ್ಲ, ನಿಮ್ದೇ ಅಂತ ಅನ್ಕಂತೀರಾ. ಲೂಟಿ ಮಾಡೋರು ಯಾರು? ಪಾಕಿಸ್ತಾನದಿಂದ ಬಂದವರ? ನಿಮ್ಮ ಗ್ರಾಹಕರು ಪಾಕಿಸ್ತಾನದಿಂದ ಬಂದು ಹತ್ಕೊಂತಾರ ನಿಮ್ಮ ಆಟೋಗೆ? ಅವ್ರು ಹತ್ತಿದ್ರೆ ನಿಮ್ಗೆ ಅನ್ನ, ಅವ್ರು ಹತ್ತಿದ್ರೆ ನಿಮ್ಗೆ ಕೂಲಿ, ಅವ್ರು ಹತ್ತಿದ್ರೆ ನಿಮ್ Auto EMI, ಅವ್ರು ಹತ್ತಿದ್ರೆ ನಿಮ್ ಬಾಡಿಗೆ, ಅವ್ರು ಹತ್ತಿದ್ರೆ ಹೆಡ್ಫೋನು, ಆಂಡ್ರಾಯ್ಡ್ ಫೋನು, ಇದು ಎಲ್ಲ. ಅವ್ರ ಹತ್ತೆ ಇಲ್ಲ ಅಂದ್ರೆ?
ಕರೆಕ್ಟ್.